ಏನೋ ಒಂಥರ ಐತೆ.
ಕೆಟ್ಟಿದ್ದು.
ಅವ್ರ ಮನೇಲಿ ಇಟ್ಟಿದ್ದಾರೆ ಸ್ವಾಮೀಜಿ, ಅದಕ್ಕೆ ಆ ಬಾಲ್ಕಿಗೆ ಏನೂ ಆಗ್ತಾಯಿಲ್ಲ.
ನೋಡು, ಅದನ್ನು ಮಂತ್ಯಾಗ ಕರ್ಕೊಂಡೋಗು. ಆ ಮಂತ್ಯಾಗ ಕರ್ಕೊಂಡೋಗು, ಅವ್ರ ಮಂತ್ಯಾಕ. ಆ ಬಾಲ್ಕಿ ಮನೆ ಹತ್ರಕ್ಕೆ ಹೋಗು. ಹೋಗಿದ್ದೀಯಾ?
ಬೆಕಿಟ್ ಇಕ್ಕಿದ್ದಾರೆ ಎರಡು.
ಹಾಂ,
ಏನೋ ಗಲೀಜು ಬಕೆಟ್ ಇಟ್ಟಿದ್ದಾರೆ. ನನ್ನ ಕೈಯಾಗ ಒಳಗೆ ಹೋಗೋಕ್ಕಾಗ್ತಾಯಿಲ್ಲ.
ನೀನು ಒಳಗೋಗ್ಬೇಡ, ಆಯಮ್ಮನ ಹೋಗ್ತಾಳೆ, ಕರ್ಕೊಂಡು ಹೋಗ್ತಾಳೆ. ಆಯಮ್ಮನ ನೈಸ್ ಕೆತ್ಕೊಂಬಂದು ಸುಟ್ಟಾಕು ಅಂತೇಳು. ಕೆಟ್ಟಿದ್ದಾದ್ರೆ ಸುಟ್ಟಾಕು ಅಂತೇಳು.
ಅಲ್ಲ, ಆ ಹುತ್ತ ಹತ್ರ ಏನೋ ಇಟ್ಟಿದ್ದಾರೆ ಅಪ್ಪ.
ಉತ್ತ ಐತೇನಮ್ಮ?
ತುಂಬ ಉದ್ದ ಐತೆ, ಈ ಗೋಡೆಗಳಿಗಿನ್ನ ಉದ್ದಾಗೈತೆ.
ಹ್ಞೂ.
ಏನೋ ಗಲೀಜಾಗಿದೆ, ನಾನು ಹೋಗಲ್ಲ ಅಂತವಳೆ ಮನೆ ಒಳಗೆ.
ನಾಗಮ್ಮನ ನನ್ನಲ್ಲಿ ಕರ್ಕ ಅಂತೇಳು,
nagarajappa ಅವ್ರು ಬರ್ತಾರೆ, ಕರ್ಕೊಂತೀಯಮ್ಮ.
ಕರ್ಕಮ್ಮ ಅಂತೇಳು. ಬಂದಿದ್ದೀನಾ?
ಹಾಂ,
ಹಾಂ, ನಾನು ಎತ್ತಾಕ್ತೀನಿ ನೋಡ್ಕೊ.
ಕಪ್ಪು ಬಟ್ಟೆನಾಗೈತೆ ನೋಡು ಸ್ವಾಮೀಜಿ,
ಯಾವ ಬಟ್ಟೆಗಮ್ಮ?
ಕಪ್ಪು ಬಟ್ಟೆನಲ್ಲಿದೆ ನೋಡಿ.
ನೀವು ಮಾತಾಡ್ಬೇಡಿ ಕದರ್ರಿ ಇವ್ರೆ.
ಆ ಬಾಲ್ಕಿಗೆ ಊಟದಲ್ಲಿ ಕೊಟ್ಟಿದ್ದಾರೆ ಸ್ವಾಮಿ.
ಆಯ್ತು, ಅದೆಲ್ಲ ರೆಡಿ ಮಾಡೋಣ. ಇವಾಗ ಅದು ಹೋಯ್ತಾ ನೋಡ್ಕೊ. ಹೋಯ್ತಾ? ಓ, ಏನು ನಿದ್ದೆ ಕರ್ಸಿರೋದು ನೀನು, ಕುಂಚಿರೋದು?
ಬರ್ತಾಳೆ ಬರ್ತಾಳೆ ಬರ್ತಾಳೆ, ಆಚೆ ಕಡೆ ಬರ್ತಾ ಇದ್ದಾಳೆ.
ಹ್ಞೂ, ನೀನು ಅಲ್ಲಿ ನೋಡ್ಕೊಂಡು ಏನೇನು ಮಾಡ್ತೀನಿ, ನಾನೇನು ಮಾಡ್ತೀನಿ ಎಲ್ಲ ಹೇಳ್ಬೇಕು.
ನೀನು ಹೋಗಿದ್ದೀಯ ಒಳಗೆ?
ಒಳಗಡೆ ಹೋಗಿದ್ದೀನಿ, ಅದಕ್ಕೆ ಏನು ಮಾಡ್ತಾಯಿದ್ದೀನಿ ನೋಡ್ಕೊ.
ನೋಡ್ತಾ ಇದ್ದೀಯ?
ಹಾಂ,
ಇದ್ದೀಯ?
ಹ್ಞೂ,
ಅಲ್ಲೇ ಇದ್ದೀಯ ಸ್ವಾಮಿ. ಬಂದೆ ಆಚೆ.
ಹೋಯ್ತು ಅನ್ನೋ ಇಲ್ಲ ಐತೆ ಅಂತ.
ಕಣ್ಣೂರಷ್ಟು ಉರಿತೈತೆ ಕಣ್ಣು ಕಾಲುಗಳು.
ಹ್ಞೂ ಬಾಯ್ನಾಯ್ತ. ಯಾರನ್ನ ದೇವ್ರು ನಿನ್ನ ಕುಂಚ್ಕೊಂತಾರ ಮನ್ಸರ್ನ ಅರ್ಥ ಮಾಡ್ಕೊ. ನೋಡು ಕಣ್ ತಣ್ಣಗಾಯ್ತ ನೋಡು. ಅದೇನು ಲೇಟ್ ಮಾಡೋದು, ಅಲ್ಲಿ ಹೋದ್ರು ಅಲ್ಲಿ ಆ ಮತ್ತೆ ಹೆಂಗೆ ಮಾಡ್ತೀಯ? ಹೋಯ್ತಾ ಇಲ್ಲ ಎರಡು ಹೇಳು, ಲೇಟ್ ಮಾಡ್ತೀಯ.
ಹೋಯ್ತು.
ನಿನ್ನಂಥವ್ರು ಎಷ್ಟು ಜನ ಅವ್ರು ಇಲ್ಲಿ ನೋಡು.
ಅಯ್ಯಪ್ಪ ಅಯ್ಯಪ್ಪ,
ಅವ್ರು ಕಡೆ ಹೊಡೆದು ಬಿಡೋಣ, ಹೋಗ್ಲಿ ಅವ್ರು. ನೋಡು ಏನು ಇಂದ ಇದನ್ನು ತಗೊಂಡೋಗಿ ಶುಲ್ಕ ಕುಚ್ಬಿಡು. ಇದು
ಸರಿ ಆಯ್ತಾ?
ಸಾಕು ಸ್ವಾಮಿ, ನಾನು ಎಲ್ಲ ಜಾಗದಾಗ ಓಡಾಡಿ
ಹಾಂ
ಹ್ಞೂ ಹ್ಞೂ ಕೂತ್ಕೋ.
ನನ್ಗೆ ಸಾಕು ಸಾಕು ಆಗ್ಬಿಟ್ಟೈತಿ. ತಲೆ ನೋವಿತ್ತು ಅಣ್ಣ, ಕೈ ಕೈ ಇಲ್ಲಿಂದನೂ ಈ ಫುಲ್ಲು ಕುತ್ಕೊಂಡ್ರೆ ಎದ್ದೊಳಕ್ಕಾಗ್ತಾ ಇರಲಿಲ್ಲ, ನಿಂತ್ಕೊಳಕ್ಕಾಗ್ತಾ ಇರಲಿಲ್ಲ.
ಸ್ಟ್ರೋಕ್ ಆಗ್ತಾ ಐತೆ ಅವ್ರಿಗೆ.
ಒಂದು ಸತಿ ಎಳ್ದು ಹಿಡ್ಕೊಂತಂದರೆ ಪ್ರಾಣ ಹೋದಂಗೆ ಆಗೋದು. ಸುಮಾರು ದೇವಸ್ಥಾನ
ಐದು ವರ್ಷದಿಂದ ಸ್ವಾಮಿ ಇದ್ದಿದ್ದು, ಐದು ವರ್ಷದಿಂದ ಇದ್ದಿದ್ದು.
ಸುಮಾರು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದಿದ್ದೀನಿ.
ಈ ಮೊಬೈಲಾಗ ನೋಡಿಕೊಂಡು ನಿಮ್ಮನ್ನೆಲ್ಲ ನೋಡಿಕೊಂಡು ಅವ್ರ ಹೆಸರನ್ನೆಲ್ಲ ಕೇಳ್ಕೊಂಡು ಅವ್ರ ಪ್ರೋಗ್ರಾಮೆಲ್ಲ ನೋಡಿಕೊಂಡು ಅಡ್ರೆಸ್ ಹುಡ್ಕೊಂಡು ಬಂದಿರೋದು ನಾನು ಇಲ್ಲಿಗೆ.
ಸಾಕು ನಮ್ಮಪ್ಪ ಪುಣ್ಯ ಕಟ್ಕೊಂಡೆ ನನ್ಕ. ಇಲ್ಲಿಂದ ಅಷ್ಟು ದೂರ ಕಸ ಗುಡ್ಸೋಕೆ ಆಗ್ತಾ ಇರಲಿಲ್ಲ ನನ್ನ ಕೈಯಲ್ಲಿ.
ಹಾಂ, ಹದಿನೈದು ದಿವಸ ನೋಡ್ತಾ ಇದ್ದೀನಿ ಮೊಬೈಲಾಗ.
ಹಾಂ ಹಾಂ ಯಾವ ಊರವರು?
ಇದು ಸುರ್ಜಕ್ನಲ್ಲಿ ಆನೆಕಲ್ ಪಕ್ಕದಾಗ.
ಹಿಂಗೆ ಚಪ್ಪಂಗಲ್ ಹಾಕೊಂಡು ಕೂತ್ಕೊಳಕ್ ಆಗ್ತಾ ಇರ್ಲಿಲ್ಲಪ್ಪ.
ಆಗ್ತಾರೆ ಇಲ್ಲ. ಎಷ್ಟು ವರ್ಷದಿಂದ?
ಅದೇ ಐದು ವರ್ಷದಿಂದ, ಐದು ವರ್ಷನೂ ಜಾಸ್ತಿ ಆಗೈತೆ.
ಐದು ವರ್ಷ
ಚಪ್ಪಂಕಲ್ ಹಾಕೊಳಕತ್ತಾರೆ ಇಲ್ಲ.
ಹ್ಞೂ ಆಗ್ತಾ ಇರಲಿಲ್ಲ.
ಎಷ್ಟು ದೇವಸ್ಥಾನಗಳು ಸುತ್ತಿರೋದು ನಾನು.
ತಡೆ ಹೊಡೆದ್ರು, ಕಟ್ಗಳು ಹೊಡೆದ್ರು, ಆಮೇಲೆ ಎಕ್ಸ್ಟ್ರಾ ಹಿಡಿದ್ರು ಹಾಸ್ಪಿಟ್ಲಲ್ಲಿ. ಬೋನು ಇದು ಆಗೈತೆ ಅಂತ ಹೇಳಿದ್ರು. ಆಮೇಲೆ ಅದನ್ನ ತಗೊಬಂದ್ರಿ ಯಾ ಎಲ್ಲೆಲ್ಲೋ ಮಶಾಣದಲ್ಲಿ ಎಲ್ಲ ಹೋಗಿ ಏನೇನೋ ಪೂಜೆ ಮಾಡಿದ್ರು.
ಮೆಡಿಕಲ್ ಚೆಕಪ್ ಎಲ್ಲ ಆಗಿದೆ, ಎಲ್ಲ ಎಲ್ಲನೂ ಆಗೈತೆ,
ಏಳೆಂಟು ಸಾವಿರ ಖರ್ಚು ಮಾಡಿ ನನ್ನ ಮಗ.
ಏನೂ ಆಗಿಲ್ಲ.
ಏನಿಲ್ಲ.
ಐದು ವರ್ಷದಿಂದ ಎಲ್ಲ ಕಡೆ.
ಡಬಲ್ ರೋಡ್ ಮ ಏನು ಲಕ್ಸಂದ್ರನ ಆ ಮಶಾಣದಲ್ಲಿ ಹೋಗಿ ತಡೆ ಹೊಡ್ಸ್ಕೊಬಂದ್ರಿ.
ಮಧ್ಯಾಹ್ನದಾಗೆಲ್ಲ ಹೋಗಿ ತಡೆ ಹೊಡೆಸ್ದೆ,
ಆ ಏಳೆಂಟು ಸಾವಿರ ಖರ್ಚು ಮಾಡಿ ಏನೂ ಆಗಿಲ್ಲ.
ಇಲ್ಲಿ ಏನೂ ಆಗಿಲ್ಲ.
ಸ್ವಾಮಿ ನಮ್ಮಪ್ಪ ನಿನ್ನ ಮಕ್ಕಳು ಚೆನ್ನಾಗಿರ್ಲಿ ಸ್ವಾಮಿ, ನೀನು ನೂರು ವರ್ಷ ಚೆನ್ನಾಗಿರಯ್ಯಪ್ಪ, ನನ್ನ ತಂದೆ ಥರ ಇದ್ದೀಯ ನೀನು.
ಚೆನ್ನಾಗಿರೋದೆಲ್ಲ ಬರ್ತಾ ಇರ್ತೀರಿ, ನಾವು
ಹ್ಞೂ ನನಗೇನಾನ ನೋವು ಅನ್ನೋಷ್ಟಕ್ಕೆ ನಂಗೆ ಫೋನ್ ಮಾಡ್ತೀನಿ, ನನ್ಗೆ ಬಗೆಹರಿಸ್ಕೊಡಪ್ಪ.
ಫೋನ್ ಮಾಡ್ತೀವಿ, ನಿಮ್ಗೇನಾಯ್ತೋ ನೀವು ತಗೊಳ್ರಿ,
ನನ್ನ ಹೆಣ್ಮಗುನ ನನ್ನ ಹೆಣ್ಮಗುನ ನೆಟ್ಟಗೆ ಮಾಡಿಸು ಅಷ್ಟೇ ನಂಗೆ ಸಾಕು.
ಬಂದು ನಮ್ಮ ಸಂಸಾರನ ಸ್ವಲ್ಪ ನೆಟ್ಟಗೆ ನಿಲ್ಲಿಸ್ರಿ, ಮಕ್ಕಳನ್ನೆಲ್ಲ ನೆಟ್ಟಗೆ ನಿಲ್ಲಿಸ್ರಿ.
ನನ್ನ ಮಕ್ಕಳನ್ನ ಚೆನ್ನಾಗಿಕ್ಕು.
ಐದು ವರ್ಷದಿಂದ ಸಮಸ್ಯೆ ಹದಿನೈದು ನಿಮಿಷದಲ್ಲಿ ಸರಿ ಹೋಯ್ತಾ?
ಹಿಂಗೆ ಕುತ್ಕೊತಾ ಇರಲಿಲ್ಲ ಯಪ್ಪ ನಾನು.
ಹ್ಞೂ
ದೇವ್ರಾಣೆಗೆ ನನ್ನ ಐದು ಮಕ್ಕಳು ಸತ್ತಾಗ ನಾನು ಹಿಂಗೆ ಕುತ್ಕೊತಾ ಇರಲಿಲ್ಲ,
ನಿದ್ದೆ ಇಲ್ಲ.
ಹ್ಞೂ.
ಹಿಂಗೆ ಮಲಗ್ತಾ ಇದ್ದಿದ್ದು ನಾನು.
ಗೊತ್ತು ನಂಗೆ.
ಏನಾಗಿತ್ತು ನಾಗರಾಜಣ್ಣ?
ಅವ್ರ ಒಂದು ಗ್ರಹ ಇತ್ತು, ಮೈ ಮೇಲೆ ಬಂದು ಬೀಳೋದದು.
ಹ್ಞೂ ಹ್ಞೂ
ಅದು ಬಂದು ಸಂಭೋಗ ಮಾಡ್ಕೊಂಡು ಹೋಗೋದು.
ಹ್ಞೂ
ಉಸಿರು ಹಿಡ್ಕೊಂತ ಇತ್ತು, ಕಿರ್ಚಿ ಬಿಡ್ತಾರಂತ ಇಲ್ಲಿ ರಾತ್ರಿ ಹೊತ್ತು.
ಹ್ಞೂ ಹ್ಞೂ ಹ್ಞೂ
ಉಸಿರು ಹಿಡ್ಕೊಂತ ಇದ್ದರೆ ಅವ್ರು ಕಿರ್ಚಿದ್ರೆ ಯಾರಿಗೂ ಕೇಳಿಸ್ತಾ ಇಲ್ಲ.
ಹ್ಞೂ ಹ್ಞೂ. ಅದುಮ್ಕೊಂಡಂಗೆ ಆಗ್ಬಿಡೋದಾ?
ಇಲ್ಲಿ ಹಿಡ್ಕೊಳೋದು ನಾನು ಕಿರ್ಚ್ತೀನೇನೋ ನನ್ಗೆ ಗೊತ್ತಾಗ್ತಾ ಇರಲಿಲ್ಲ.
ಹ್ಞೂ ಹ್ಞೂ
ಹಿಂಗೆ ಕೈ ಎರಡು ಕೈ ಹಿಂಗೆ ಎದೆ ಮೇಲೆ ಇಟ್ಕೊಂಡು ನಿದ್ದೆ ಹೋಗೋದು.
ರಾತ್ರಿ ನನಗೆ ಗೊತ್ತು, ರಾತ್ರಿ ಎಲ್ಲ ಕೇಸಾಡೋಳು.
ಹ್ಞೂ
ನನ್ನ ಮಕ್ಕಳು ಬೈಯೋರು, ಯಾಕಮ್ಮ ಹಿಂಗೆ ಎದೆ ಮೇಲೆ ಕೈ ಇಟ್ಕೊಂಡು ಎದೆ ನೋವು ಬರ್ತಿದ್ದೆ ಪಾಪು, ಅದಕ್ಕೆ ಹಿಂಗೆ ಇಟ್ಕೊಂಡು ಮಲಗ್ತೀನಿ ಅಂದೆ. ಆಮೇಲೆ ಒಂದು ದಿವಸ ಈ ಈ ಕಡೆ ಮಲಿಕೊಂಡೆ ಎಳ್ದು ಹಿಡ್ಕೊಂಡ್ಬಿಡ್ತಾಣ, ನೀಟಾಗಿ ಆಗ್ತಾ ಇರಲಿಲ್ಲ.
ಹ್ಞೂ
ಅಯ್ಯಯ್ಯಪ್ಪ ಅಯ್ಯಯ್ಯಪ್ಪ ಅಂತೀನಿ.
ಹಾಸ್ಪಿಟ್ಲಿಗೆ ಎಷ್ಟು ಇಕ್ಕಿದ್ದೀನೋ,
ಹ್ಞೂ
ಇವ್ರು ಇದ್ಕೊಂಡು ಬೈದರು, ಇವಳ್ದು ಯಾವಾಗೂ ಇದ್ದಿದ್ದೇ ರೋಗ ಇದ್ದಿದ್ದೇ ಆಡು ನಾಟಕ ಮಾಡ್ತಾಳೆ ಅಂತ ಬೈದರು.
ಹ್ಞೂ
ಎಲ್ಲನ ಬೈಕೊಂಡು ಹೋಗಂತ ಸುಮ್ಮನೆ ಆಗ್ಬಿಟ್ಟೆ.
ಹ್ಞೂ
ನನ್ನ ಮಕ್ಕಳು ಬರೋದು ವಾರಕ್ಕೆ ಒಂದು ಸರ್ತಿ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗೋರು, ತೋರಿಸೋರು, ಇಂಜೆಕ್ಷನು ಮಾತ್ರೆ. ಇವಾಗ ಐತೆ ಅಣ್ಣ ಮಾತ್ರೆ.
ಲಕ್ಷಗಳಾಗೋಗ್ಬಿಟ್ಟದೆ ಸ್ವಾಮಿ.
ಹ್ಞೂ.
ಅಷ್ಟಿಷ್ಟಲ್ಲ, ಲಕ್ಷಗಳಾಗೋಗ್ಬಿಟ್ಟದೆ.
<laughs>
ತುಂಬಾ ದುಡ್ಡು ಖರ್ಚು ಮಾಡಿಬಿಟ್ಟಿದ್ದೀನಿ,
ಒಂದು ಜಾಗದ ಎರಡು ಜಾಗ ಎಲ್ಲ ತಿರುಗಾಡಿರೋದು.
ಇವರೆಲ್ಲ ಗೋಶಾಲೆಗಿದ್ದಾರಂತೆ ನೋಡಿ.
ತುಂಬಾ ದುಡ್ಡು
ಹೌದಾ? ಈಗ ಗ್ರಹ ಅಂತ ಹೇಳಿದ್ರಲ್ಲ, ಸರಿ, ಇವಾಗ ಅದು ಕ್ಲಿಯರ್ ಆಯ್ತಾ?
ಹಾಂ, ಕ್ಲಿಯರ್ ಆಯಿತು. ಇವಾಗ ತಡೆ ಹೊಡೆದು ಬಿಡ್ತೀನಿ
ಆಯಿತು.
ಹಾಂ.
ಇನ್ನೊಂದು ಇವ್ರದ್ದು
ಈಗ ನಿಮಗೆ ದೇವರು ಇದು ಕಾಣಿಸ್ತು ಅಂತ ಹೇಳಿದ್ರಲ್ಲ, ಏನು ಅದೆಲ್ಲ ಹೇಳಿ, ಏನೇನಾಯ್ತು?
ಗ್ಯಾಪ್ಕಿಲ್ಲ.
ಅಲ್ಲ, ಈಗ ನಾಗಮ್ಮ ಬಂದಿತ್ತು ಅಂತ.
ಮೈ ಮ್ಯಾಗ ಬಂದ್ಬಿಟ್ರು. ಇಲ್ಲ, ಫಸ್ಟ್ ನಾಗಮ್ಮ ಬಂದ್ಲು ಅರ್ಧ ಗಂಟೆ ಗ್ಯಾಪ್ಕ.
ಹಾಂ ಹಾಂ
ಆ ಯಮ್ಮನು ಈ ಯಮ್ಮನ್ನ ಆ ಯಮ್ಮನ ಕುಚ್ಕೊಂಡ್ಲು ದೇವರು ನಾಗಮ್ಮನು.
ಹಾಂ. ಹ್ಞೂ
ಹೇಳಿದ್ರಲ್ಲ,
ಆಮೇಲೆ ಈ ಯಮ್ಮನ ಕ ಗ್ಯಾಪ್ಕ ಇರಲ್ಲ, ಮೈ ಮ್ಯಾಗ ಬಂದ್ಬಿಟ್ಲು.
ಹೇಳ್ತಾಳ ಹೇಳ್ತಲ್ಲ ಅಮ್ಮನು, ಮೈ ಮೇಲೆ ಕುಳ್ಸ್ಕೊಂಡು ಹೋಯ್ತಾವಳೆ ಅಂತ
ಹ್ಞೂ ಹ್ಞೂ
ಹಾಂ, ಹೋದ್ಲು ಅವ್ರ ಮಂತ್ಯಕ್ಕೆ ಹೋಗಿದ್ದು.
ಹೇಳಿದ್ರಲ್ಲ.
ಯಾರು ಆಯಮ್ಮ?
ಮಗಳ ಮನೆ ತಕ ಇದು ಚಿಕ್ಕ ತಿರುಪತಿ ಹತ್ತು ಕಡೆ ಎಡಗಂಡಲ್ಲಿ
ಆಯಮ್ಮನೇನಾಗಬೇಕು?
ಹ್ಞೂ.
ಕರ್ಗಂಡಳ್ಳಿ.
ಎಡಗಂಡಲ್ಲಿ ಹೋಗಿರೋದು.
ಹಾಂ, ಅಲ್ಲಿಗೆ ಹೋಗಿ ಅಲ್ಲಿ ಏನೋ ಕೆಟ್ಟಿದ್ದು ನಾಗಮ್ಮ ಮುಟ್ಟಾಲ ಅಂದ್ಬಿಟ್ಲು. ಜುಟ್ಟಿ ಇರಬೇಕಾಗಿತ್ತು.
ಹಾಂ ಹಾಂ.
ಹ್ಞೂ, ಇರಲಿ ಬಿಡಿ. ನಾಗಮ್ಮ ಮುಟ್ಟಾಲ ಅಂದ್ಬಿಟ್ಲು.
ಹ್ಞೂ ಹ್ಞೂ.
ಅದನ್ನಿಂಕ
ಇವಾಗ ಏನಕ್ಕೆ?
ನಾನು ಹೋಗಿದ್ದೆಲ್ಲ, ನಾನು ಹೋಗಿ ತೆಗೆದಿದ್ದು.
ಹಾಂ, ಈಗ ಇನ್ನು ಏನು ಮಾಡ್ತಾ ಇದ್ದೀರಾ ಈಗ?
ಅವ್ರಿಗೆ ತಡೆ ಹೊಡೆದು ಬಿಡ್ತೀನಿ ಅವ್ರ ಸುಮ್ಮನೆ.
ಅಲ್ಲಲ್ಲ, ಇವ್ರದ್ದು ಮುಗಿಸ್, ಇದು ಕ್ಲೋಸ್ ಮಾಡು.
ಇವ್ರಿಗೆ ಇನ್ನೇನಿಲ್ಲ, ಇವಾಗ ತಡೆ ಹೊಡೆದ್ಬಿಟ್ಟು ಕಳಿಸಿದ್ರೆ ಮುಗುತ್ತು. ಏನಾನ ನೋವಿದ್ರೆ, ಏನಾನ ಕಾಲು ಇದು ಸ್ಟ್ರೋಕ್ ಆಗ್ತಾಯಿತ್ತು ಇವ್ರಿಗೆ ಒಂದು ಎರಡು ಸೈಡು, ಈ ಪೂರ್ತಿ ಇದು ಒಂದು ಭಾಗ ಕೈ ಕಾಲು ಎಲ್ಲ ಜಾಸ್ತಿ ನೋವಿತ್ತು.
ಹಾಂ. ಹ್ಞೂ ಹ್ಞೂ
ಈ ಕಡೆ ಪೂರ್ತಿ ಇದು ಸ್ಟ್ರೋಕ್ ಆಗಿಬಿಡೋದು. ಇನ್ನೆಲ್ಲ ಎರಡು ದಿನ ಇದ್ದಿದ್ರೆ ಇವಾಗ ಏನಾಗಲ್ಲ, ಸರತ್ತದು ಸರತ್ತು, ಏನು ಭಯ ಬೀಳ್ಬೇಡಮ್ಮ.
ಹ್ಞೂ. ಸರಿ ಹೋಯ್ತಾ? ಮೈ ಈಗೇನು ಮೈ ಕೈ ನೋವು ಎಲ್ಲ ಹೋಯ್ತೇನಮ್ಮ?
ಏನಿಲ್ಲ ಏನಿಲ್ಲ, ಇದೆಲ್ಲ ನೋವೆಲ್ಲ ಇತ್ತು, ನಿದ್ದೆ ಬರ್ತಾ ಇರಲಿಲ್ಲ.
ಸರಿ ಹೋಗಿದ್ರಾ? ಹಾಂ. ಹ್ಞೂ.
ಇದೆಲ್ಲ ಕತ್ತೆಲ್ಲ ಹಿಂಗೆ ಹಿಂಗೆ ಆಡ್ಸೋಕ್ಕಾಗ್ತದೆ.
ಇವಾಗ ಶುರು ಆಯ್ತಾ?
ತಲೆನೋವು ಬಸ್ಸಾಗ ಬಂದಿದ್ದಕ್ಕೆ ನಂಗೆ ಇನ್ನೂ ತಲೆನೋವು, ತಲೆ ಮೇಲೆ ಬಂಡೆ ಕೂತಂಗಿತ್ತು.
ಹ್ಞೂ
ನೀವೆಲ್ಲ ತಟ್ಟಿ ತೆಗೆದ್ರಲ್ಲ ಸ್ವಾಮಿ ನಮ್ಮಪ್ಪ, ಸಾಕಪ್ಪ. ಮೂರು ತಿಂಗಳು ಔಷಧಿ ತಿಂದಿದ್ರೇನು ಬರಲ್ಲ.
ಅಮ್ಮ, ನಾನು ಬೈತೀನಿ, ಗಟ್ಟಿಗೆ ಮಾತಾಡ್ತೀನಿ ಅಷ್ಟೇ ನಾನು. ಅರ್ಥ ಆಯ್ತಾ? ಎಲ್ರಿಗೂ ಹಿಂಗೆ ರೆಡಿ ಮಾಡೋದು ನಿನ್ನಂಗೆನೆ ಮಾತಾಡೋದು ಗಟ್ಟಿ ನಾನು ಅಷ್ಟೇ. ಹ್ಞೂ
ನನಗೇನು ಕೆಲಸ ಮಾಡೋಕ್ಕೆ ಶಕ್ತಿ ಕೊಡಬೇಕು
ವೃಶ್ಚಿಕ ರಾಶಿ ಬರಲ್ಲ ಇದೆ,
ಬಿಡು.
ಮಾಡ್ತಾರೆ.
ಸುಮ್ಮನೆ
ನಾನು ಮಾಡಿಕೊಡ್ತೀನಿ ಬಿಡಿ.
ಈಗ ಹೇಳಿ ನಾಗರಾಜ, ಶುರು ಮಾಡಿ, ಏನಾಗಿತ್ತು ಇವ್ರಿಗೆ ಹೇಳಿ.
ಈ ಅಮ್ಮಗ ಇವರು ನಿಮ್ದು ಯಾವ್ರಮ್ಮ?
ಅಂಕೋಲ.
ಅಂಕೋಲ ಅಂತೆ, ಕಾರವಾರದ ಹತ್ರ,
ಹ್ಞೂ
ಕಾರವಾರ. ಹಾಂ, ಕಾರವಾರ.
ಕಾರವಾರದ ಹತ್ರ ಅಂಕೋಲ ಅಂತೆ. ಅವ್ರು ಬಂದರು ಪಾಪ. ಅಮ್ಮನ ಕಾ ಪೂರ್ತಿ ಮೈಯೆಲ್ಲ ನೋವಿತ್ತು.
ಹ್ಞೂ
ಅವ್ರಿಗೂ ಒಂದು ಗ್ರಹ ಇತ್ತು, ಅವ್ರಿಗೂ ಇದೇ ಥರನೇ ಉಸಿರಿಟ್ಕೊಳೋದು ಸಮಸ್ಯೆ.
ಹ್ಞೂ ಹ್ಞೂ
ಒಂದು ಗ್ರಹ ಬಂದು ಮೈ ಮೇಲೆ ಬೀಳ್ತವೆ, ಅವು ರಾತ್ರಿ ಹೊತ್ತು ಅವ್ರಿಗೆ ನಿದ್ದೆ ಕೆಡಿಸ್ತಾರೆ, ನಿದ್ದೆ ಬರಲ್ಲ, ಅವು ಮೈ ಮೇಲೆ ಬೀಳ್ತಾವೆ.
ಹ್ಞೂ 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 ಹ್ಞೂ
ಆ ಥರ ಆಗ್ತಾಯಿತ್ತು ಅಮ್ಮನ್ಗೂ. ಎಲ್ಲ ನೋವುಗಳು ತೆಗೆದಿದ್ದೀನಿ ಇವಾಗ, ಎಲ್ಲ ಕ್ಲಿಯರ್ ಮಾಡಿ ಅಮ್ಮಕ್ಕೆಲ್ಲ ನೋವುಗಳು ತೆಗೆದು ರೆಡಿ ಮಾಡಿದ್ದೀನಿ. ಅದು ಆಚೆ ಹೋಯಿತು.
ಹ್ಞೂ ಹ್ಞೂ
ತಡೆನೂ ಹೊಡೆದ್ಬಿಟ್ಟೆ ಅಮ್ಮನ್ಗೆ ಪಾಪ. ಎಲ್ಲ ಒಳ್ಳೇದಾಗಲಿಮ್ಮ.
ಎಲ್ಲ ಈಗ ಈಗೆಲ್ಲ ಅಡ್ಡಿಲ್ಲ, ಚಲೋದಾಯ್ತು.
ಅಮ್ಮ, ನಿನ್ಗೆ ಇವಾಗ ನೋವು ಹೆಂಗಿದೆ ಏನು ಹೇಳಮ್ಮ ಅಲ್ಲಿ
ನನ್ನ ನೋವು ಎಲ್ಲ ಸ್ವಲ್ಪ ಈಗ ಆರಾಮಾಗಿ ಕಾಣ್ತಿದೆ.
ಏನೇನಿತ್ತು, ಏನೆಲ್ಲ ನೋವಿತ್ತು ಹೇಳಿ ಫಸ್ಟ್.
ನೋವು, ಬೆನ್ನು ನೋವು, ಕೈ ನೋವು, ಸೊಂಟ ನೋವು, ಕಾಲು ನೋವು, ಮಂಡಿ ನೋವು.
ಎಷ್ಟು ವರ್ಷದಿಂದ?
ಈಗ ಒಂದು ಎರಡು ಮೂರು ವರ್ಷದಿಂದ ಅದು ಎಲ್ಲ ಔಷಧಿ ಎಲ್ಲ ಮಾಡಿರು, ಅದ್ರ ಒಟ್ಟೆಲ್ಲ ಕಡಿಮೆ ಆದರೂ ಮತ್ತೆ ಹಂಗೆ ಆಗ್ತಿತ್ತು.
ಹ್ಞೂ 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 ಹ್ಞೂ
ಈಗ ಸ್ವಲ್ಪ ಎಲ್ಲ ಆರಾಮಾಯಿತು, ಅಡ್ಡಿಲ್ಲ. ಅದು ಅದ್ರ ಸಲುವಾಗಿ ಒಳ್ಳೆಯದಾಯ್ತು ನಮಗೆ.
ಎಲ್ಲೂ ಎಷ್ಟು ಮಟ್ಗ ನೋವು ಮೇಲಾಗಿರಿಲ್ಲ?
ಇಲ್ಲಿ ಪೂರ್ತಿ ಇಲ್ಲಿ ತಲೆಯಿಂದ ತಲೆನೋವು ಬರ್ತಿದ್ವು, ಅಲ್ಲಿ ಕಣ್ಣು ನೋವು ಬರ್ತಿದ್ವು.
ಹ್ಞೂ
ಅದೆಲ್ಲ ಈಗ ಕಣ್ಣು ನೋವೆಲ್ಲ ಸ್ವಲ್ಪ ಆರಾಮಾಗಿ ಕಾಣಿಸ್ತಿದ್ದು.
ಹ್ಞೂ
ಆಯಿತು, ಆರಾಮಾಯಿತು.
ಸ್ವಲ್ಪ ಅನ್ನೋದು ಬಿಟ್ಬಿಡಮ್ಮ.
ಸ್ವಲ್ಪ ಅಲ್ಲ, ಆರಾಮಾಯ್ತು ಈಗ.
ಹ್ಞೂ
ತಲೆನೋವು ಆರಾಮಾಯಿತು, ಕಣ್ಣು ನೋವು ಎಲ್ಲ ಅಡ್ಡಿಲ್ಲ, ಪರವಾಗಿಲ್ಲ.
ಹ್ಞೂ
ಹಾಂ, ಚಲೋದಾಯಿತು, ಒಳ್ಳೆಯದಾಗಲಿ.
ಅಮ್ಮ, ಒಳ್ಳೇದಾಗಲಿ ನಿನ್ಕ.
ಹಾಂ, ಅಡ್ಡಿಲ್ಲ ಅಡ್ಡಿಲ್ಲ ಅಡ್ಡಿಲ್ಲ.
ಚೆನ್ನಾಗಿ ಚೆನ್ನಾಗಿ ಬದುಕು ನೀನು, ಚೆನ್ನಾಗಿರೋ.
ಹಾಂ, ಚೆನ್ನಾದಾಗಲಿ, ಚಲೋ ನಿಮ್ಮಿಂದ ಚಲೋದಾಗಲಿ.
ದೂರ ನಿಂಕ ಬಂದಿದೀಯಾ, ಚೆನ್ನಾಗಿರಮ್ಮ.
ಹಾಂ, ಆಯಿತು, ಬರ್ತೇನೆ.
ಹ್ಞೂ ಈಗ ಏನಾದ್ರು ನೋವು ಬಂದರೆ nagarajappa ಹೇಳಿದ್ರು ಅಂತೇಳಿ ದೇವ್ರ ಹೆಸ್ರು ಹೇಳಿ ಒಂದೊಂದು ಏಟು ಹಾಕೋ, ಹೋಗುತ್ತೆ.
ಹ್ಞೂ, ಅಡ್ಡಿಲ್ಲ ಅಡ್ಡಿಲ್ಲ. ಹಾಂ, ಆಯಿತು. ಹಾಂ, ಆಯ್ತು, ಹೋಗಿ ಬರ್ತೇನೆ.
ಮೊಣಕಾಲು ಚಿಪ್ಪುಗಳು ಸ್ವಲ್ಪ ಕದಿಸ್ಕೊ, ಕಾಲು ನಿಂತ್ಬಿಟ್ಟು.
ಹಾಂ ಹಾಂ, ಇತ್ತು. ಹಾಂ, ಇಲ್ಲ, ಈ ಕಡೆ
ಈ ಅಮ್ಮ
ಹಾಂ, ಹಂಗೆ ಮಾಡ್ಕೊ.
ಬರ್ರಿ.
ಹೋಗು.
ನೋವೆಲ್ಲ ಇದೆ, ಒಂದು ಸೈಡ್ ಕೊಂಡ್ತೀಯ ನೀನು, ಸ್ಟ್ರೈಟಾಗಿ ಮಲ್ಕೊಂಡ್ರೆ ನಿದ್ದೆ ಬರಲ್ಲ. ಅರ್ಥ ಆಯ್ತದ್ಯಾ? ಗಾಬರಿ ಆಗ್ತೀಯ ರಾತ್ರಿ ಹೊತ್ತು, ಬೆಚ್ಚಿ ಬೀಳ್ತೀಯಾ? ಹಾಂ, ಎಲ್ಲವೇ ಗ್ರಹಗಳು ಬೆಚ್ಚಿ ಬೀಳ್ತಾರಲ್ಲ, ಅವು ಬಂದು ಇವ್ರ ಮೇಲೆ ಬೀಳ್ತಾರೆ, ಅವಾಗ ಇವ್ರು ಬೆಚ್ಚಿ ಬೀಳ್ತಾರೆ. ಗೊತ್ತಾಯ್ತಾ? ನೋಡ, ಅಮ್ಮಂಗೆ ಏನ ಮಾಡ್ಯದು, ಊಟ ಮಾಡೋಕ್ಕಾಗಲ್ಲ.
ಇಲ್ಲ ಬರ್ತೀನಿ.
ಮತ್ತು ಯಾಕೆ ಹಿಂಗಿದ್ದೀಯ?
ಮಗನ್ ತೀರೋದ ಸ್ವಾಮಿ,
ಮಗನ್ ತೀರೋಗ್ಬಿಟ್ಟ ಎತೆ
ಹಾಂ
ಹ್ಞೂ
ಗಂಡ ಇಲ್ಲ, ಮಗನಿಲ್ಲ, ಮಗಳಿಗೆ ಮಕ್ಳಿಲ್ಲ.
ನನ್ನ ತಂಗಿ.
ಹ್ಞೂ
ಹಾಂ, ಇವಾಗ ಏನೆಲ್ಲ ನೋವಿತ್ತು, ಎಷ್ಟು ವರ್ಷದಿಂದ ಇತ್ತು ಎಲ್ಲ ಹೇಳಿ.
ಒಂದು ಮೂರು ನಾಲ್ಕು ವರ್ಷ ಮೂರು ನಾಲ್ಕು ವರ್ಷದಿಂದ ಸೊಂಟ ನೋವು, ಕೈ ಕಾಲು ನೋವು, ತಲೆನೋವು, ಕಣ್ಣು ಉರಿ.
ನಿಂಗೆ
ಅಲ್ಲಿ ಅದೇ ಇಂಜೆಕ್ಷನ್ ಕೊಡೋರು, ಮಾತ್ರೆ ಕೊಡೋರು.
ಬ್ಲಡ್ ಇಲ್ಲ, ಗ್ಲೂಕೋಸ್ ಹಾಕೋರು.
ಹ್ಞೂ ಹ್ಞೂ
ದುಡ್ಡಿಲ್ಲ ಅಂತ ಹೇಳೋರು.
ಹ್ಞೂ
ಇಂಜೆಕ್ಷನ್ ಮಾತ್ರೆಗಳು ಕೊಡೋರು. ಒಂದೆರಡು ದಿನ ಇರೋದು, ತಿರ್ಗಾ ಹಂಗೆ ಮಾಮೂಲಿ.
ಹ್ಞೂ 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 ಹ್ಞೂ
ಇವಾಗ ಸರಿ ಐತೆ.
ಏನೇನು ನೋಯ್ತಾಯಿತ್ತು?
ಅದೇ ತಲೆನೋವು, ಕೈ ಕಾಲು ನೋವು, ಸೊಂಟ ನೋವು, ಕಣ್ಣು ಉರಿ ಸಾಯಂಕಾಲ ಹೊತ್ತು.
ಹ್ಞೂ ಊಟ ತಿನ್ನೋಕ್ಕಾಗೋದಾ?
ಸಾಯಂ ಊಟ ತಿನ್ನಕ್ಕೆ ಆಯ್ತಾ ಇರಲಿಲ್ಲ. ಈ ನಡುವೆ ಒಂದು ವಾರದಿಂದ ಸುಮಾರಾಗಿ ಹಂಗೆ ತಿಂತಾ ಇದ್ದೀನಿ.
ಹ್ಞೂ ನಿದ್ದೆ ಬರೋದಾ?
ನಿದ್ದೆ ಜಾಸ್ತಿ ಬರ್ತಾ ಇರಲಿಲ್ಲ.
ಹ್ಞೂ ಕೆಲಸಗಳೆಲ್ಲ ಮಾಡೋರ ಮನೆಯಲ್ಲಿ?
ಹ್ಞೂ, ಮಾಡ್ತೀನಿ ಕೆಲಸ.
ಹ್ಞೂ ಹ್ಞೂ ಆಯಾಸ ಸುಸ್ತು ಏನಾತರ ಇಲ್ಲ?
ಸುಸ್ತಾಗಿ ಮಲ್ಬಿಡೋದು.
ಅದೇ ಸುಸ್ತಾಗೋದು.
ಹ್ಞೂ ಹ್ಞೂ
ಊಟ ತಿನ್ನಕ್ಕೆ ಆಯ್ತಾ ಇರಲಿಲ್ಲಲ್ಲ, ಸುಸ್ತು.
ಹ್ಞೂ ಹ್ಞೂ ಹೇಳಿ ನಾಗರಾಜಣ್ಣ, ಏನೇನು ತೊಂದರೆ ಇವ್ರಿಗಿದ್ದಿದ್ದು?
ಏನಿಲ್ಲ ಸರ್, ನಾವು ಕೆಡುಕುಗಳಿದ್ರೆ ನಮ್ಮ ಹತ್ರ ಹೇಳಿಸ್ಬಿಡ್ತೀರಿ, ಕೆಡುಕುಗಳೆಲ್ಲ ಹಂಗೆ ಹೋಗ್ಬಿಡ್ತಾರೆ ಅವರು.
ಹ್ಞೂ ಹ್ಞೂ ಹ್ಞೂ
ತಡೆ ಹೊಡಿತೀರಿ, ಎಲ್ಲನೂ ಹೋಗ್ತದೆ.
ಹ್ಞೂ
ಅವ್ರಿಗೆ ಗ್ರಹನೇ ಗಾಬರಿ ಆಗ್ತಾರಲ್ಲ ರಾತ್ರಿ ಹೊತ್ತು, ಅದು ಬಂದು ಮುಟ್ಕೊಂತದೆ ಇವ್ರನ್ನ, ಆವಾಗ ಬಿಚ್ಚಿ ಬಿಡ್ತಾರೆ ಅವರು.
ಹ್ಞೂ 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 ಹ್ಞೂ
ಅವ್ರಿಗೆಲ್ಲ ಗ್ರಹಗಳೇ ಇರ್ತದೆ. ಕೆಲವ್ರು ಕೌನ್ಸಿಲ್ ಆಗುತ್ತೆ, ಕೆಲವ್ರು ಗಾಬರಿ ಆಗುತ್ತೆ, ಮೈ ಕೈಯೆಲ್ಲ ನೋವುಗಳು ಇವೆಲ್ಲ ಇರ್ತದಲ್ಲ.
ಹ್ಞೂ ಹ್ಞೂ
ನಾವು ಕೆಡ್ಕು ಅಂತ ಯಾರಿಗೂ ಹೇಳಿ ಇದು ಮಾಡೋಕೆ ಹೋಗಲ್ಲ. ಆ ಕೆಡುಕು ನಾವು ಹಂಗೆ ತಡೆ ನಮ್ಮ ತಡೆಗೆ ಕೆಡುಕು ಹೋಗ್ತದೆ.
ಹ್ಞೂ
ಇವ್ರ ಕ ಗ್ರಹಗಳಿದ್ರು ಎಲ್ಲ ಆಚೆ ಕಳಿಸ್ಬಿಡ್ತೀರಿ, ನೋವುಗಳು ತೆಗೆದುಬಿಡ್ತೀರಿ.
ಹ್ಞೂ.